ಚಿನ್ನಿ, ನಿಂಗೆ ಅಪ್ಪ ಏನೋ ತಂದಿದ್ದಾರೆ ನೋಡು. ಆಚೆಗಡೆ ಹೋಗು, ಆಚೆಗಡೆಯಿಂದ ನೋಡು. ನೋಡು, ಸರ್ಪ್ರೈಸ್. ಎಂತ ನೋಡೋದು? ಮಿಮ್ಮಿನಾ? ಆಯ್, ಇಲ್ಲಿ ನೋಡು. ನೋಡಿದ್ಯಾ? ಪಜಲ್ ಜೋಡಿಸೋದದು. ಮಿಮ್ಮಿ ಎಲ್ಲ ಇದಾಗಿರತ್ತಾ, ಇದನ್ನು ನೋಡಿಬಿಟ್ಟು ಇದನ್ನು ಜೋಡಿಸೋದು, ಗೊತ್ತಾಯ್ತಲ್ಲ? ಇಷ್ಟ ಆಯ್ತಾ? ಅದು ಹೆಂಗೆ ಮಾಡೋದಂತೆಲ್ಲ ಹೇಳಿ ಕೊಡ್ತಾರಾಯ್ತಾ?
ಹಾಂ, ಇದು ನೋಡು, ಇದು ಹಿಂಗೆ. ಓಕೆ, ಓಕೆನಾ?
Okay.
ಆಮೇಲೆ
I
ಹಾಂ, ನೋ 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 ಅಲ್ಲ, ಇದು ಈಗ ಇದು ಇದಿಲ್ಲ.
ನಿಂಗಿದು ಬೇಕಿತ್ತ ಮಗನೇ?
ಓಕೆ, ಆಮೇಲೆ ಆಮೇಲೆ ಅದಂದರೆ ಆಮೇಲೆ ಅದಂದರೆ ಆಮೇಲೆ ಅದಂದರೆ ಇದು ಅಲ್ಲಿ ಇದು ಬಂತಲ್ಲ, ಇದು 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 ಅಯ್ಯ ನೋಡಿಲ್ಲ ನೋಡಿ, ಇಲ್ಲಿ ಟೈಪ್ ಇಲ್ಲಿ ಬರಬೇಕು. ಈ ಕಲರ್ ಇದು ಕಣ್ಣಿಗೆ ಕಾಣಿಸಲ್ಲ ಮಗ, ಇದು ಪ್ಲೇನ್ ಇದ್ರ ಮೇಲೆ ಇಟ್ಕೋ, ಪಟ ಪಟ ಬರುತ್ತೆ ಚಿನ್ನೆ, ಗೊತ್ತಾಯ್ತಾ?
ಮಾ ಅದೆಂತ ಹೇಳ್ತಾರಲ್ಲ, ಕುಣಿಲಿಕ್ಕೆ ಬರ್ದಿದ್ದವನಿಗೆ ನೆಲ ಡೊಂಕ ಅಂತೆ, ಹಂಗಾಯ್ತು.
ಇದು ಇಲ್ಲಿ ಬರುತ್ತೆ, ಓಕೆನಾ? ಹಾಂ, ಓಕೆ, ನೋಡಿಲ್ಲ, ಬಂತು ಬಂತು ಬಂತ ತಿನ್ನೆ. ಒಂದು ನೋಡ್ಕೋ, ನಿಂಗೆ ಮಾಡೋಕೆ ಗೊತ್ತಾಗತ್ತಾ? ಇಲ್ಲಿರೋದೇ ಇದೆಯಲ್ಲ, ಹಂಗೆ ನೋಡ್ಕೊಂಡು ಮಾಡ್ಬೇಕಿಲ್ಲಿ.
ಅಪ್ಪ ಬಂತ್ ಬಂತ್ ಬಂತು.
ಬಂತು ಬಂತಾ?
ಹಾ.
ಕೊಟ್ಟಿಲ್ಲ.
ಈಗ ಬಂತೀಗ ಮಿಮ್ಮಿ.
ಮಮ್ಮಿ
ಮಿಮ್ಮಿ ಬಂತೀಗ.
ಹೌದು, ಮಮ್ಮಿ ಬಂತೀಗ, ಹೌದು.
ಅದೆಂತ ಆಯ್ತು ಗೊತ್ತಾ? ಬೆಡ್ಶೀಟು ಪಿಂಕ್ ಕಲರ್ ಇದ್ದಕ್ಕೆ
ಹೌದಲ್ಲ,
ಎಂಥದ್ದು ಗೊತ್ತಾಗ್ತಾ ಇಲ್ಲ.
ಕಣ್ಣಲ್ಲ ಮೊಯ್ನ್ ಮೊದಲು.
ಮಿಮ್ಮಿ ಅಂತಿದಲ್ಲ.
ಎಸ್ ಎಸ್, ಹಾಂ, ಇದು ಇಲ್ಲಿ ಇಲ್ಲ ನೋಡೋದು, ಹಾಕು, ಸರಿಯಾಗಿ ಗೊತ್ತು ಇಲ್ಲಿ. ಹಾಂ, ಎಸ್, ನೋಡು, ಸೂಪರ್ ಆಯ್ತಲ್ಲ.
ನೈಸ್. ಹ್ಞೂ, ಹಾಕಾಕ.
ಹಂಗಾಗದ.
ಅಯ್ಯ, ಇಷ್ಟೊತ್ತಕ್ಕ ನಾಟಕ ಮಾಡಿಬಿಟ್ಟು ಈಗ ಹೆಂಗೆ ಹಾಕೋದಂತ ಕೇಳ್ತೀಯಲ್ಲ.
ಹಾಕು.
ಹಾಕು ಚಿನ್ನಿ, ನೋಡು.
ಹ್ಞೂ, ಹೆಂಗದು? ಏ ಲಾಸ್ಟ್ ಇದೆಯಲ್ಲ, ಹಾಕು.
ಲಾಸ್ಟು ನೋಡು.
ಹ್ಞೂ, ಇಟ್ಟು ನೋಡು, ಮ್ಯಾಚ್ ಮಾಡಿ ನೋಡು.
ಹ್ಞೂ, ಮ್ಯಾಚ್ ಮಾಡು, ಆಗುತ್ತೆ.
Yes yes,
Yes, wow, good.
ವಾ,
Chinni, ನಿನ್ನ ಹೆಸರೆಂತ? ಸುಂದರಿನಾ?
ಹಾ.
ಹಾಂ,
ನೋ.
ಇದು ಏನು ಮಾಡ್ತಾ ಇದ್ದೀವಿ ನಾವು?
ನಾವು
ಹಲ್ವಾ ಮಾಡ್ತಾ ಇದ್ದೀವಿ. ಎಂತ ಮಾಡ್ತಾ ಇತ್ತು ನಾವು ಬಂದರೆ? ಎಂತ ಮಾಡ್ತಿತ್ತು?
ಕೈ ಹಬ್ಬಾಗತ್ತೆ, ಅದೆಲ್ಲ ಅಲ್ಲಿ ಇಟ್ಕೋ.
ಅಷ್ಟೇ ಇರೋದು.
ಇದೀವಿ ಇದನ್ನ ಇವಾಗ ಈಚೆ ಬಾ.
ತಿರ್ಗು ಈ ಕಡೆ ತಿರ್ಗು, ಉಲ್ಟಾ ತಿರ್ಗೋ.
ಹ್ಞೂ ಎಸ್ ಡನ್.
ಹ್ಞೂ
ಇದನ್ನು ಮಿಕ್ಸಿಗೆ ಹಾಕುದಾ?
ಅಷ್ಟು ದೊಡ್ಡದು ಒಂದು ಸಣ್ಣ ಸ್ವಲ್ಪ ಸಣ್ಣ ಮಾಡಿ.
ಅದು ಇದೊಂದು ಮಾತ್ರ ಸ್ವಲ್ಪ ದೊಡ್ಡದಾಯ್ತು, ಇದನ್ನ ಎರಡು ಭಾಗ ಮಾಡ್ಕೊಳ್ಳಿಲ್ಲಲ್ಲ. ಛೀ ಹೋಗ್, ಅದು ತೊಳೆದಿಡು ತೊಳೆದಿಡು. No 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 no, ಹಾಗೆ ಹಾಕ್ಬಾರ್ದು. ಎಲ್ಲ ಅಲ್ಲ ಎಲ್ಲ ಅಲ್ಲ, ನೀನು ತಿಂದಿದ್ದು ಮಾತ್ರ, ಎಲ್ಲದು ಬೇಡ.
ಅದೇ ಅಲ್ಲಿ ಅವಳು ಎಲ್ಲಿ ತೊಳಿತ್ಲ ತಡಿ, ಅದು ಹೊಂಡೆ ಕಾಲು ಹಾಕು, ತಡ್ಕಳೆ ಇಲ್ಲಿಡು.
ಅಯ್ಯೋ ಬೇಡ ಬೇಡ, ಆಯ್ತು ಈ ಸೈಡ್ ಕೊಡು, ನಾನು ಇದು ಮಾಡ್ತೆ.
ಒಮ್ಮೆ ಕದ್ನೇ ಬಿದ್ದಿತ್ತಲ್ಲ ನೀರು,
ಹಾಂ
ಇದು
ಅದನ್ನು ಹಾಕೋದ್ರೊಳಗೆ ಆಮೇಲೆ ಜಿಪ್ಪಾಗಿ ಇಟ್ಕೋ.
ಐ
ಹ್ಞೂ ಹಿಂಗೆ ಮಾಡ್ಕೋ, ಹಿಂಗೆ ಮಾಡ್ಕೋ, ಹಿಂಗೆ ಮಾಡ್ಕೊಂಡು. ಹ್ಞೂ ಹೌದು,
ಅಲ್ಲ, ನಿಮಗೆ ಹಾಲಾಕಿ ಮಾಡೋದಾ ನೀರಾಕಿ ಮಾಡೋದಾ?
ಹಾಲು ಹಾಲು
ಅದು ತುಂಬ ದಿನ ಇಡೋಕ್ಕಾಗೋದಿಲ್ಲ ಹಾಲು ಹಾಕಿದ್ರೆ. ಏನು ಮಾಡ್ತಿದ್ಯಾ? ಏನು ಮಾಡ್ತಿದ್ಯಾ ಸಿನೆ? ಸಾಕೆ ಸಾಕೆ ಸಾಕೆ, ತಲೆ ತಿರುಗುತ್ತೆ. ನಾ ಮಾಡಿದ್ದೆ ಆಯ್ತಾ, ನೀವು ತಿಂದಿದ್ರಿ. ಈಗ ನೋಡಿದ್ರೆ ಬರುತ್ತೆ ಕೇಳ್ತ್ರಿ ಈಗ. ಆ ಹಾ ಹಾ ಹಾ, ದೊಡ್ಡ ಜನ ಮಾರ ನೀವ, ದೊಡ್ಡ ಜನ. ಸಾಕೆ ತಿರುಗಿ ಸಾಕೆ.
ಏನು ಮಾಡಬೇಕು?
ಉಪ್ಪು ಮೊಟ್ಟೆ ಮಾಡಬೇಕು.
ಏನು
ಉಪ್ಪು ಮೊಟ್ಟೆ ಮಾಡಬೇಕು.
ನನಗೆ ಮೂರು ಬೇಕು.
ಹಾಂ.
ಹ್ಞೂ ಇನ್ನೊಂದು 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 ಇನ್ನೊಂದು.
ಸಿಹಿ ಮುತ್ತು ಸಿಹಿ ಮುತ್ತು ಇನ್ನೊಂದು, ಕೆನ್ನೆಗೆ ಗಲ್ಲಕ್ಕೆ ಮತ್ತೊಂದು.
ಹಾಂ ಓಕೆ ಬಾ. ಹ್ಞೂ
ಅಯ್ಯೋ ಬಿದ್ದು ಹೋಗ್ತೀಯೇ? ಆ
ಹ್ಞೂ
ಮುಂದೆ ಬೀಳ್ತೆ ಮುಂದೆ ಬೀಳ್ತೆ. ಯಪ್ಪ ಏನ್ ಸರ್ಕಸ್ ಮಾಡ್ತ್ಲೆ. ಹಾ
ಉಪ್ಪು ಮೊಟ್ಟೆ.
ಹೋಗೋಣ.
ಅದು ಉಪ್ಪು ಮುಟ್ಟೆ ಅಲ್ಲ ಮಗ, ಅದು ಗಣಪತಿ ಬಪ್ಪ ಮೋರ್ಯ. ಉಪ್ಪು ಮುಟ್ಟೆ ಬೆನ್ನ ಹಿಂದೆ ಇರ್ಬೇಕು. ಇದು ಮೂರ್ತಿ ಮೂರ್ತಿ ತಗೊಂಡೋಗೋದು.
ನೋ.
ಹೌದು ಹೌದೇ?
ನೋ. ನೋ.
ಇಲ್ಲ ಬೀಳ್ತೆ ಬೀಳ್ತೆ ಬೀಳ್ತೆ.
ಸ್ಪೆಷಲ್ ಉಪ್ಪು ಮುಟ್ಟೆ ಅಲ್ಲ ಮಗ?
ಅಮ್ಮ ಸ್ಪೆಷಲ್ ಉಪ್ಪು ಮೊಟ್ಟೆ.
ಹಾಗಾದ್ರೆ ಉಪ್ಪು ಬೇಕಾ ಉಪ್ಪು ಕೇಳಬೇಕಲ್ಲ, ಕೇಳಲ್ವ ನೀನು?
ಕೇಳ
ಉಪ್ಪು ಬೇಕಾ ಉಪ್ಪು ಕೇಳೆ
ಅಮ್ಮ, ಉಪ್ಪು ಬೇಕಾ ಕೇಳು.
ಕೇಳೆ.
ಹ್ಞೂ ಉಪ್ಪು ಬೇಕಾ ಉಪ್ಪು? ಹ್ಞೂ
ಸಾಕು.
No no no.
ಗಂಟೆ ಎಷ್ಟಾಯ್ತು?
ಹೋಗಿ ಹೋಗಿ ನೋಡ್ಕೊಂಬಾ, ಹೋಗಿ ನೋಡ್ಕೊಂಬಾ.
ಎಷ್ಟು ಗಂಟೆ ಆಯಿತು ನೋಡು, ಎಷ್ಟಾಯ್ತು ನೋಡು, ಚೆಕ್ ಮಾಡು.
ಮೂರು ಗಂಟೆ.
ಮೂರು ಗಂಟೆನಾ?
ಎಷ್ಟು?
ಮೂರು ಗಂಟೆ.
ಇಲ್ಲ, ಸರಿಯಾಗಿ ನೋಡ್ಕೊಂಡು ಬಾ ಹೋಗಿ ಇನ್ನೊಂದ್ಸಲಿ.
ಇನ್ನೊಂದ್ಸತಿ ನೋಡ್ಕೊಂಬಾ ಹೋಗು.
ಹಾಂ, ಕತ್ಲಾಗಿದೆ ಅಲ್ಲ ಈಗ.
ಹ್ಞೂ ಹೋಗ.
ಹ್ಞೂ
ಲೈಟ್ ಇಲ್ಲ ಇನ್ನು.
ಇನ್ನೂ ಲೈಟ್ ಇಲ್ಲ, ಹೌದು, ಅದಕ್ಕೆ ಹೇಳಿದ್ದು. ಟೈಮ್ ಎಷ್ಟಾಯ್ತು ನೋಡ್ಕೊಂಬಾ ಹೋಗು.
I I
ಈಗ ಎಷ್ಟು ಹೇಳುತ್ತಲೇನು ನೋಡಿದ್ಯಾ? ಬಾ ಇಲ್ಲಿ ಬಾ.
Chowki
ಹಾಂ, ಈಗ ಎಷ್ಟಾಯಿತು ಟೈಮು?
ಚೌಕಿ
ಈಗ ಟೈಮ್ ಎಷ್ಟಾಯ್ತು ಹೇಳ?
ಚೌಕಿ.
Time time
time
ಹ್ಞೂ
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 ನಂಗೆ ಗೊತ್ತಿಲ್ಲ.
ಆ ಸೂಪರ್. ಒಂಬತ್ತು ಮುಕ್ಕಾಲು ಎಷ್ಟ?
ಒಂಬತ್ತು ಮುಕ್ಕಲ.
ಹಾಂ,
ಹಾಂ, ಇಲ್ಲಿ ಬಾ, ಇಲ್ಲಿ ಇಲ್ಲಿ ಬಾ, ಇಲ್ಲಿ ಕೂತ್ಕೋ. ಕೂತಾ ಪೆನ್ಸಿಲ್ ಎಲ್ಲೋಯ್ತು ನಿಂದು? ಹ್ಞೂ
ಪೆನ್ಸಿಲ್ ಇಲ್ಲ.
ತೊಗೊಂಡು ಬರ್ಬೇಕಲ್ಲ, ಸ್ಕೂಲಲ್ಲಿ ಯಾಕೆ ಬಿಟ್ಟು ಬಂದಿದ್ದು? ಯಾಕೆ ಪೆನ್ಸಿಲ್ ತಗೊಬರ್ಬೇಕು, ಇಲ್ಲಾಂದ್ರೆ ನೀವು ಬರಬೇಡ ಆಯಿತಾ? ತಗೊಬರ್ತೀಯಲ್ಲ, ಬೇರೆಯವ್ರದ್ದು ತೊಗೊಂಡು ಬರ್ದಲ್ಲ. ಮತ್ತೆ ನಿಂದೆ ಇಲ್ಲಿ ನೋಡು,
ಹಂಗಂತ ಬೇರೆಯವ್ರದ್ದೆಲ್ಲ ತಗೊಬಂದ್ಕೊಂಡು ತೋರ್ಸೋಕಿಲ್ಲ.
ಇಲ್ಲಿ ನೋಡು, ಮೂರು ತಂದಿದೆ ಅಂತ ಹೇಳೋಕ್ಕಿಲ್ಲ, ಮತ್ತೆ ಇನ್ನೊಬ್ರು ತಂದು ಬರೋದು.
ಒನ್ ಟೂ
ಯಾರ್ಯಾರ್ದ ಪೆನ್ಸಿಲ್ ಕತ್ಕೊ ಬರೋಕಿಲ್ಲ,
ಕಕ್ಕೆ ಬಟ್ಟೆ ಕಕ್ಕೆ ಬಟ್ಟೆ
ಹಾಂ,
ಪೆಟ್ಟು ಕೊಡ್ತೆ.
ನೋ,
ಕಕ್ಕೆ.
ನೋ ಮೇಡಮ್ ಹೊಡಿತಾರೆ, ಗೊತ್ತಾಯ್ತಾ? ಪೆಟ್ಟು ಕೊಡ್ತಾರೆ ಮೇಡಮು. ಬೇರೆಯವ್ರದ್ದೆಲ್ಲ ತೊಗೊಂಡು ಬರಬಾರ್ದು, ನಿಂದೆ ನೀನು ಕರೆಕ್ಟಾಗಿ ತೊಗೊಂಡು ಬರ್ಬೇಕು, ಓಕೆ?
ಹ್ಞೂ
ಬೇರೆಯವ್ರು ತೊಗೊಂಬ ಇಲ್ಲಿ ನೋಡಿ, ಮೂರು ಅಂತ ಹೇಳ್ಬಾರ್ದು ಮತ್ತೆ.
ದೊಡ್ಡ ದೊಡ್ಡ ಕಳ್ಳಿಯಾಗಿದೆಯಾ? ಹ್ಞೂ, ದಿನಕ್ಕೊಂದೊಂದು ಪೆನ್ಸಿಲ್ ತಗೊಬತ್ಲ. ಎಲ್ಲ ಹಾಕಿದೆ ಈಗ ಪೆನ್ಸಿಲ್ ಎಲ್ಲ ಹಾಕಿದೆ?
ಇಲ್ಲುಂಟು ಇಲ್ಲುಂಟು ನೋಡ್ತೀನಿ, ಹೇಳಿಲ್ಲ.
ಎಲ್ಲಿದ್ದ ಅದು? ನಾನು ಹಾಂ ಬೆಳಿಗ್ಗೆ ತೆಗೆದಿಟ್ಟಿದ್ದೆ.
ತಗೋ, ಇದಿದೆ ನೋಡು, ಮಾಡೋದು ಹೋಮ್ವರ್ಕು.
ಎಷ್ಟು ವಿಷಲ್ ಆಯಿತಾ ಮಗ? ದ್ರಾಕ್ಷಿ ಇಲ್ಲದೆ ಹಲ್ವ ತಿನ್ನೋದು ಇವತ್ತು ನಾವು ತಿನ್ನುವಲ್ಲ?
ಹ್ಞೂ
ಹಾಂ, ಒಟ್ಟು ಹಲ್ವಾ ಆದ್ರೆ ಆಯ್ತಲ್ವಾ, ದ್ರಾಕ್ಷಿ ಬೇಕಂತಿಲ್ಲ ಅಲ್ಲ?
ಹ್ಞೂ
ಓಕೆ, ಮಾಡೋಣ. ಬಾಯ್ ಬಾಯ್.
ಬಾಯ್ ಬಾಯ್.
ನಿಮ್ಮ ಬರಿ. ಹ್ಞೂ,
ಕೊಟ್ಬೇಡ. ಹ್ಞೂ,
ಎಂತದ ಏನು?
ಹ್ಮ್ ಅದು.
ಸಾಕಾಯ್ತು.
ಹಾಂ.
ಶಾಂತಿ.
ಇಲ್ಲಿ ಬರ್ತದೆ ಬರ್ತಿದ್ದಾನೆ.
ಹಾಂ.
ಚಮಚ, ಸ್ಪೂನ್.
ಅಲ್ಲ, ಎಂತ ತುಪ್ಪ ಇದು?
ತುಪ್ಪ ಅಲ್ಲ ಅದು, ಅಲ್ವಾ?
ಈ ತುಪ್ಪ ಅಲ್ಲ, ಇನ್ನು ಡಾಲ್ಡಾದಿಂದ ಏನಾದ್ರು ಮಾಡಿರ್ಬೋದು.
ಮತ್ತೆ ಒಂದು ನನಗೆ ಜಂಬು ಇಲ್ಲ, ನಾಲ್ಕಿಲ್ಲ, ಏನಿಲ್ಲ. ನಿಧಾನ ನಿಧಾನ ನಿಧಾನ.
ಏನು ಮೋಸ ಮಾಡಿ ಮಾತ್ರ ಮಾರ್ರೆ.
ಶೀ, ಅಲ್ಲ, ಅದು ಊರು ಬದಿ ಬರ್ತೀನಿ ಅಂತ.
ಹೌದಾ? ಊರ್ ಬದಿ ಯಾವುದೋ ನಮ್ಮೂರಿಂದಲ್ಲ, ಘಟ್ಟದ್ದಂತೆ.
ಅಂಗಡಿದಾರು ಒಂದು ಲೆಕ್ಕ. ಹೌದಾ?
ಹಾಂ, ಭಟ್ರ ಮನೆ ಮಾಡಿದ್ದು. ಅದಕ್ಕೆ ನಾವು ನಂಬ್ಕ ತಗೊಂಡಿದ್ದು. ಸತ್ಯವಾ? ಒಂಚೂರು ತುಪ್ಪ ಸ್ಮೆಲ್ ಇಲ್ಲ ಅಂದ್ರೆ ಹೌದಾ? ಇದು ತುಪ್ಪ ಹೌದಾ?
ನಂಗೂ ಒಂಚೂರು.
ಬೈ ತುಳಿ ಸ್ಮೆಲ್ ಇರೋದು. ಬಿಡ ಬಿಡ.